ಉತ್ತರ ಕನ್ನಡ ಜಿಲ್ಲಾ ಸಾಂಸ್ಕೃತಿಕ ಸಂಘ ಮೈಸೂರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಸುಬ್ರಹ್ಮಣ್ಯ ಚಿಟ್ಟಾಣಿ ಯಕ್ಷ ಸ್ನೇಹ ಬಳಗ ಮೈಸೂರು ಅರ್ಪಿಸುವಂತಹ ಆಷಾಢ ಯಕ್ಷ ವೈಭವ.
ಚಂದ್ರಕೋಟಿ ಪ್ರಕಾಶ ಚಾರುಕರ ವಿಲಾಸ, ಚಂದ್ರಕೋಟಿ ಪ್ರಕಾಶ ಚಾರುಕರ ವಿಲಾಸ, ಚಾರುಕರ ವಿಲಾಸ. ಇಂದ್ರನಂದನ ಭಾವ ಕರುಣ ಸಂಜೀವ, ಇಂದ್ರನಂದನ ಭಾವ ಕರುಣ ಸಂಜೀವ. ಚಂದ್ರಕೋಟಿ ಪ್ರಕಾಶ ಚಾರುಕರ ವಿಲಾಸ, ಇಂದ್ರನಂದನ ಪಾಪ ಕರುಣ ಸಂಜೀವ, ಇಂದ್ರನಂದನ ಪಾಪ ಕರುಣ ಸಂಜೀವ.
ಬಂದನು ದೇವರ ದೇವ. ಈ ರೀತಿಯಾಗಿ ಲೋಕಮುಖದಲ್ಲಿ ನನ್ನನ್ನು ಕೊಂಡಾಡುವವರು ಅನೇಕ ಮಂದಿ.
ಹೊಗಳುವ ಪಕ್ಷ ಒಂದು ಕಡೆ ಇದ್ರೆ ತೆಗಳುವ ಪಕ್ಷ ಇನ್ನೊಂದು ಕಡೆ. ಆದರೆ ಈ ಕರ್ಮಭೂಮಿಯಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ವ್ಯಕ್ತಿ ತಾನು ಮಾಡಬೇಕಾದಂಥ ಕಾರ್ಯಗಳೇನೆನ್ನುವುದನ್ನು ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ತಿಳಿದು ಅರಿತು ವ್ಯವಹರಿಸಬೇಕು. ಅದರಿಂದ ಹೊರತಾದವನೇ ನಾನಲ್ಲ. ಇದುವರೆಗೆ ಅದೆಷ್ಟೋ ದುಷ್ಟರ ನಾಶ ಎನ್ನುವುದು ನನ್ನಿಂದ ಆಗಿದೆ. ಆದರೆ ಇನ್ನು ಮುಂದೆ ಹಾಗಲ್ವಲ್ಲ. ಸಾತ್ವಿಕರಾದಂಥ ಪಾಂಡವರನ್ನೇ ಕೈಯಾಯುಧಗಳನ್ನಾಗಿಸಿ ಆ ಮೂಲಕವಾಗಿ ದುಷ್ಟರ ಹನನಕ್ಕಾಗಿ ಪಣತೊಟ್ಟು ನಿಂತವ ನಾನು. ಏನ್ ಮಾಡೋಣ ಸ್ವಾಮಿ? ಯಾವುದಕ್ಕೆ ಆಗಲಿ ಸಮರ್ಪಕವಾದಂಥ ಕಾಲ ಎನ್ನುವುದು ಕೂಡಿ ಬರಬೇಕೆನ್ನುವಂಥ ತೀರ್ಮಾನ. ಅದೇ ತೀರ್ಮಾನದಲ್ಲಿ ಈ ದ್ವಾರಕೆಯಲ್ಲಿ ಇರುವಂತಹ ಸಂದರ್ಭ ಇಂದ್ರಪ್ರಸ್ಥದಿಂದ ಇಂದ್ರಸೇನ ಬಂದ. ಬಂದಂತ ಆತನಲ್ಲಿ ಯಾಕೆ ಏನೆನ್ನುವ ಹಾಗೆ ಕೇಳಿದಾಗ, ಧರ್ಮನಂದನ ನಿಮ್ಮನ್ನು ನೋಡುವಂತ ಅಪೇಕ್ಷೆಯನ್ನು ಹೊತ್ತಿದ್ದಾನೆ, ಆದೀತು ನಾಳೆ ದಿವಸ ಹೋಗೋಣ ಅಂತ ಅವನನ್ನು ಇರಿಸಿಕೊಂಡೆ. ಮಾರ್ಗಾಯಾಸದಿಂದ ಬಳಲಿರುವಂತವನಿಗೆ ಯೋಗ್ಯವಾದಂಥ ಉಪಚಾರದ ವ್ಯವಸ್ಥೆಯನ್ನು ಆ ಕಡೆಯಲ್ಲಿ ಮಾಡಿಕೊಟ್ಟೆ. ಏಕಾಏಕಿಯಾಗಿ ಸಭೆಯನ್ನ ಸೇರಿದವ ನಾನು. ದಿನನಿತ್ಯದ ಕಾರ್ಯಕಲಾಪಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡದ್ದಾಗಿದೆ. ವಿಚಾರ ಹೇಳುವುದಕ್ಕೆ ಇಂದ್ರ ಇಂದ್ರಸೇನೆ ಇಲ್ಲಿಯವರೆಗಾಗಿ ಬಂದ್ರೆ ಇನ್ನೂ ವಿಚಾರವನ್ನು ಹೇಳುವುದಕ್ಕೆ ಅನೇಕರು ಕಾತುರತೆಯಲ್ಲಿ ಇದ್ದಾರೆ ಎನ್ನುವುದು ಅರ್ಥ ಆಗ್ತಾ ಉಂಟು. ಸಭೆ ಅಂತ ಹೇಳಿದ್ರೆ ಇಂಥವರೇ ಬರಬೇಕು, ಹೀಗೆ ಬರಬೇಕೆನ್ನುವಂಥ ನಿಯಮವೇ ಇಲ್ಲ. ಬರುವವರಿಗೆ ಇನ್ನೂ ಅವಕಾಶ ಉಂಟು. ಎಂದಿನ ಕಾರ್ಯ ಎನ್ನುವುದು ಸುಸಾಂಗವಾಗಿ ನೆರವೇರಲಿ, ತಮ್ಮ ಕಷ್ಟವನ್ನು ತೀರಿಸಿಕೊಳ್ಳುವರೇ ಸರಿಯಾದಂಥ ಮಾರ್ಗ ಇದೆ ಎನ್ನುವ ಹಾಗೆ ತಿಳಿದವ ನಾನು. ಯಾರಾದರೂ ವಿಚಾರ ಹೇಳುವವರಿದ್ರೆ ನೇರ ಬರಬಹುದು.
ಅನ್ನೆದು ಮಾಗದ ಸೆರೆಗಳು ಬನ್ನಂಬೊಡುಡಿಗರು ಪರಟಿದ ಸುತತ ಪನ್ನಗ ಶಯನನ ಪಾದದ ಸನ್ನಿಧಿಸುತ್ತ ವಿನ್ನಯಿಸಿದ.
ನಮೋ ನಮ ನಮೋ ನಮ.
ಯಾರು ನೀನು?
ನಾನೊಬ್ಬ ಕೈದಿ.
ಯಾರಲ್ಲಿ ಎಳೆದು ಸೆರೆಮನೆಗೆ ಬರಬಹುದು
ನಾನು ಇಲ್ಲಿಯ ಕೈದಿ ಅಲ್ಲ,
ನೀನು?
ಇಲ್ಲಿಯ ಕೈದಿ ಅಲ್ಲ.
ಮತ್ತೆಲ್ಲಿಯ ಕೈ?
ಅಂದ್ರೆ ನಾನು ಹೇಳಬೇಕಾದ ಹೊರಟಿದ್ದು ಸತ್ಯವನ್ನ.
ಓ ಸತ್ಯ.
ಹಾ,
ಅಯ್ಯ ಪುಣ್ಯಾತ್ಮ, ಒಂದು ಮಾತೇ ಇಲ್ವ?
ಯಾವುದು?
ಸತ್ಯಕ್ಕೆ ಸಾವಿಲ್ಲ
ಖಂಡಿತವಾಗಿ ಹೌದು, ಸತ್ಯಕ್ಕೆ ಸಾವಿಲ್ಲ, ಹೇಳ್ದವು ಮಾತ್ರ ಬದುಕುವುದಿಲ್ಲ.
ಅಲ್ವಾ? ಹ್ಮ್ ಒಂದು ವಿಚಾರ ಇದ್ದದ್ದು ಹೌದು, ಆದ್ರೆ ಎಲ್ಲವರಿಗೂ ಅನ್ವಯಿಸುವುದಿಲ್ಲ ಅಲ್ಲ.
ಹ್ಮ್, ಹಾಗಾಗಿ ಹೇಳಿ ಆ ಸಮಸ್ಯೆ ಅದಲ್ಲ.
ಮತ್ತೆ ಅಷ್ಟೇ ಸಮಸ್ಯೆಯ ಮತ್ತೆ
ನಾನು ವಿಚಾರ ಹೇಳಬೇಕು ಅಂತ ಆದ್ರೆ ಇಲ್ಲಿದ್ದವರೆಲ್ಲ ನಿಮ್ಮವರೇ.
ಹಾ ಆ ಮಟ್ಟಿಗೆ ನೀ ತಲೆ ಬಿಸಿ ಮಾಡೋದು ಬೇಡ.
ಹ
ಇಲ್ಲಿರುವವರೆಲ್ಲ ನಮ್ಮವರೇ ಹೌದು.
ಹ
ಒಂದು ವೇಳೆ ನಮ್ಮವರು ಅಲ್ಲದೇ ಇದ್ರು ಸಹ ನನ್ನನ್ನು ನೋಡಿದ ಮೇಲೆ ನಮ್ಮವರೇ ಆಗ್ತಾರೆ ಎನ್ನುವಂತ ವಿಶ್ವಾಸ ನನಗೆ,
ಹ ಹಾಗಾದ್ರೆ ನಾನು ಕೇಳು ಹೇಳ್ಬಹುದು.
ಅನುಮಾನವೇ ಇಲ್ಲ, ನಿರ್ಭೀತಿ.
ಏ, ಇದೆಂತದ್ದ ಇದು?
ಓ, ಇದು ನನ್ನದು ವೇಷ.
ಯಾರಿಗೆ ಮೋಸ ಮಾಡುವುದಕ್ಕಾಗಿ ವೇಷ?
ತಪ್ಪಿಯೂ ಇಂತ ಮಾತಾಡಬಾರ್ದು.
ಯಾಕೆ?
ವೇಷಧಾರಿಗಳೆಲ್ಲ ಮೋಸ ಮಾಡುವವರು ಅಂತ ಆಗ್ತದೆ.
ಅದಲ್ಲ, ಅದಕ್ಕಾಗಿಯೂ ವೇಷ ಮಾಡುವವರು ಇದ್ದಾರೆ ಎನ್ನುವುದು ಗೊತ್ತುಂಟು.
ದೇವರೇ, ಪ್ರಪಂಚದಲ್ಲಿ ವೇಷ ಮಾಡುವ ವಿಧಾನಗಳು ಬೇರೆ ಬೇರೆ ಉಂಟು.
ಓ, ಹಾ,
ಬೇರೆಯವರಿಂದ ನಮಗಾಗುವ ಮೋಸವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ವೇಷ ಮಾಡುವವರಿದ್ದಾರೆ, ಮತ್ತೊಬ್ಬರಿಗೆ ಮೋಸ ಮಾಡುವುದಕ್ಕಾಗಿಯೂ ವೇಷ ಮಾಡುವವರಿದ್ದಾರೆ, ಇನ್ನು ಹೊಟ್ಟೆಪಾಡಿಗಾಗಿ ವೇಷ ಮಾಡುವವರಿದ್ದಾರೆ.
ಈ ಹೌದು, ಉದರ ನಿಮಿತ್ತಂ ಏನು?
ಕೇಳಿರುವ ಒಂದು ಮಾತು ಅಂದ್ರೆ, ಈಗ ವೇದದಲ್ಲಿ ಉಪವೇದ ಹುಟ್ಟುಕೊಂಡಾಗ ಮತ್ತೊಂದು ಮಾತು ಹುಟ್ಟುಕೊಂಡಿದೆ, ಉದರ ನಿಮಿತ್ತಂ ಬಹುಕೃತ ವೇಷಂ.
ಯಾವುದು ಉಂಟು?
ಇದು ಹಾಗಲ್ಲ, ಉದರ ನಿಮಿತ್ತಂ ದಿನಕ್ಕೆ ಎರಡು ಮೂರು ಕಡೆ ವೇಷಂ.
ಹಾ, ನೀನು ಯಾವ ಸಾಲಿನ ವೇಷಧಾರಿ?
ನಾನು ಮೊದಲನೇ ಸಾಲ
ಅಂದ್ರೆ ಆಗಿರುವ ಮೋಸವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ವೇಷ.
ವೇಷ
ಯಾರಿಂದ, ಎಲ್ಲಿ, ಹೇಗೆ?
ಕೇಳಬೇಕು ದೇವರೇ.
ಮುರವೈರಿಲಾಲಿಸಯ್ಯ ಮುರವೈರಿಲಾಲಿಸಯ್ಯ ಕೃಪಾಕರ ನರಕಮರ್ದನ ಮಾಪ್ರಿಯ ಕೃಪಾಕರ ಕೃಪಾಕರ ನರಕಮರ್ದನ ಮಾಪ್ರಿಯ. ಹರಣೀಶ ಮಗದನ ಸೆರೆಮನೆಯೊಳಗಿದ್ದ ಹರಣೀಶ ಮಗದನ ಸೆರೆಮನೆಯೊಳಗಿದ್ದ ಅರಸರ ಹುಯ್ಯೊಲನು ನಂಬೇಳ್ವೆನೋ ಅರಸರ ಹುಯ್ಯಲನು ನಂಬೇಳ್ವೆನೋ. ಮುರವೈರಿಲಾಲಿಸಯ್ಯ ಕೃಪಾಕರ ನರಕಮರ್ದನ ಮಾಪ್ರಿಯ ಕೃಪಾಕರ ನರಕಮರ್ದನ ಮಾಪ್ರಿಯ.
ಓ ಮುರವೈರಿ, ಹಂಸದಿಂಬಕ ಹಂತಕ,
ಹ್ಮ್ ಹ್ಮ್
ಕಾಲಯವನ ಮರ್ಧನ.
ಹ್ಮ್ ನಿನಗಾಗಿರುವ ಸಮಸ್ಯೆ ಏನು ಅಂತ ನಾನು ಪ್ರಶ್ನೆ ಮಾಡಿದ್ರೆ ಒಮ್ಮಿಂದೊಮ್ಮೆಗೆ ನನ್ನನ್ನು ಹಂತಕರ ಸಾಲಿಗೆ ಸೇರಿಸ್ತಾ ಇದ್ದೀಯ.
ಆಹಾ, ಅಷ್ಟೇ ಅಲ್ಲ, ಮುರ ಎಂಬ ಪಾಶದಿಂದ ವಿಮೋಚನೆಗೊಳಿಸಿ ಬರಬಹುದಾದಂಥ ನರಕದಿಂದ ಪಾರು ಮಾಡುವಂತಹ ಕೃಪಾಕರನು ನೀನೇ ಅಂತೆ.
ಏನು ಅದಕ್ಕಾಗಿಯೇ ಇದ್ದವನು ನಾನು. ಮತ್ತೆ ಹಾ ಹಾ ಸರಿಯಂತೆ.
ಸ್ವಾಮಿ, ಹೇಳಿಕೊಳ್ಳುವುದಕ್ಕೆ
ಓ ಹ್ಮ್
ನಾವು ಅರಸು ಮಕ್ಕಳೇ,
ನೀವು
ಅರಸು ಮಕ್ಕಳು. ಹಾಗಂತ ಈಗೂ ನಾವು ಅರಸು ಮಕ್ಕಳಂತ ಅಲ್ಲ ಅಂತಲ್ಲ.
ಹಾ ಅಂದ್ರೆ ಹಾ
ಆಗ ಆಸ್ಥಾನ ಮಂಟಪದಲ್ಲಿ ಸಿಂಹ ವಿಸ್ತರವನ್ನು ಏರಿ ರಾಜಾಜ್ಞೆಯನ್ನು ಹೊರಡಿಸುವಂತಹ, ಈಗ ಬದುಕುವುದು ಹೇಗೆ ಅಂತ ಅರಸು ಮಕ್ಕಳಾಗಿದ್ದೇವೆ.
ಹ್ಮ್ ಅರಸು ಮಕ್ಕಳು. ಹಾ ಎಷ್ಟು ವ್ಯತ್ಯಾಸ ನೋಡಿ ಅಲ್ವಾ?
ಒಂದು ಶಬ್ದದಲ್ಲಿ ಒಡೆಯ, ನಾವೆಲ್ಲ ಅರಸು ಮಕ್ಕಳು
ಹಾ ಆದ್ರೆ ಇಂತಹ ಪರಿಸ್ಥಿತಿ ನಿಮ್ಮ ಪಾಲಿಗೆ ಏನು?
ಬರುವುದಕ್ಕೆ ಕಾರಣ ಗಿರಿವ್ರಜೆಯ ಅಧಿಕಾರಿಯಾದಂಥ ಮಾಗಧ ಜರಾಸಂಧ.
ಹಾ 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 ಏನು?
ಹೆಸರೇ ಸೂಚಿಸ್ತದೆ, ಮಾಗಧ ಜರಾಸಂಧ.
ಸರಿ.
ಅವನು ಬದುಕಾಗುವವನೇ ಅಲ್ಲ.
ಹೌದು.
ಯಾಕೆ?
ಯಾಕೆ?
ಅಷ್ಟು ಶಕ್ತಿ ಸಾಮರ್ಥ್ಯವಂತ.
ಸರಿ.
ನಮ್ಮ ಮೇಲೆ ದಂಡೆತ್ತಿ ಬಂದು ನಮ್ಮನ್ನೆಲ್ಲ ಸೆರೆಮನೆಯಲ್ಲಿಟ್ಟಿದ್ದಾನೆ.
ಹ್ಮ್
ಈಗಾಗಲೇ ನನ್ನನ್ನು ಸೇರಿ ಎಂಬತ್ತೇಳು ಮಂದಿ ಅರಕುಮಾರರನ್ನ ಸೆರೆಯಲ್ಲಿಟ್ಟಿದ್ದಾನೆ.
ಎಂಬತ್ತೇಳು ಮಂದಿ. ಹಾ ಹಾ ಅಂದ್ರೆ ಕೈದಿಗಳು ನೀವು.
ಹೌದು, ಕೈದಿಗಳು.
ಹಾ
ಯುದ್ಧ ನೀತಿ ಏನು ಹೇಳ್ತದೆ?
ಹ್ಮ್
ಬಾಯಲ್ಲಿ ಹುಲ್ಲು ಕಟ್ಟಿ ಕಚ್ಚಿ ಹಿಡಿದವನನ್ನ, ರಣಕ್ಕೆ ವಿಮುಖನಾದವನನ್ನ, ಶಸ್ತ್ರವಿಹೀನನಾದವನನ್ನ, ನೀರಿನಲ್ಲಿ ಮುಳುಗಿದವನನ್ನ ಕೊಲ್ಲಬಾರದು ಅಥವಾ ಹಿಂಸಿಸಬಾರದು.
ಹೌದು. ನಿಶಸ್ತ್ರನಾದವನನ್ನ, ಹೌದು ಹೌದು. ರಾಜನೀತಿ ಏನು? ಹೌದು.
ಸೋತ ನಮ್ಮನ್ನ ಬಿಡದೆ ಸೆರೆಯಲ್ಲಿ ಕಟ್ಟಿಳಿಸಿದ್ದಾನೆ.
ಹಾ ಹಾ ಅಂದ್ರೆ ನೀವು ತಪ್ಪನ್ನ ಮಾಡಿ ಸೆರೆಮನೆಯನ್ನು ಸೇರಿದವರಲ್ಲ, ನಿರಪರಾಧಿ ಕೈದಿಗಳು ನೀವು.
ಆಹಾ, ಅವನ ಉದ್ದೇಶ ಜನ ಮಾರಣವನ್ನ ಮಾಡುವುದಿರಬಹುದು.
ರಮೇಶ್.
ಅಂದ್ರೆ ನೂರು ಮಂದಿ ಅರಕುಮಾರರ ತಲೆಯನ್ನ ಕಡಿದು ನರಮೇಧವನ್ನು ಮಾಡಿ ಕೀರ್ತಿಯನ್ನು ಸಂಪಾದಿಸುವುದಕ್ಕಿರಬಹುದೋ ಏನು ಯೋಚನೆ ನಮ್ಮದು.
ಹ್ಮ್ ಹಾ
ಹೀಗೆ ನಮ್ಮನ್ನೆಲ್ಲ ಸೆರೆಮನೆಯಲ್ಲಿ ಇಟ್ಟಿದ್ನ ಇಲ್ವ?
ಹ್ಮ್
ಬದುಕುವುದು ಹೇಗೆ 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 ಅಂತ ಯೋಚನೆ ಮಾಡಿ.
ಆಲೋಚನೆ ಮಾಡಲೇಬೇಕು. ಸರಿ.
ಎಷ್ಟು ಯೋಚನೆ ಮಾಡಿದ್ರು ಬದುಕುವ ದಾರಿ ಮಾತ್ರ ಸಿಗಲಿಲ್ಲ.
ಛೇ.
ಅಷ್ಟು ಹೊತ್ತಿಗೆ ಆ ಸೆರೆಮನೆಗೆ ನಾರದರು ಬಂದರು.
ಹಾ ಎಷ್ಟು ಮಂದಿ ಇದ್ದದ್ದು?
ನಾವು ಎಂಬತ್ತೇಳು
ಅಲ್ಲಿಗೆ ನಾರದರು ಬಂದರು.
ಬಂದರು.
ಎಂಬತ್ತೆಂಟಾಯ್ತು.
ಅಂದ್ರೆ ಸಂಖ್ಯೆ ಲೆಕ್ಕುವ ಸ್ವಲ್ಪ ಸುಮ್ಮನಿರಿ.
ಅಲ್ಲ, ಹೆಚ್ಚಾಯ್ತು. ಯಾಕೆ?
ನಾರದರನ್ನು ಸೆರೆಗೆ ಹಾಕುವುದಕ್ಕೂ ಒಬ್ಬ ಭಾಗದಲ್ಲ, ನೂರು ಮಂದಿ ಮಾಗದ ಬಂದರೂ ಆಗ್ಲಿಕ್ಕಿಲ್ಲ.
ಮತ್ತೆ ನಾರದರು ಬಂದ್ರು ಅಂತ ಹೇಳಿ.
ಸೆರೆಮನೆಯ ಒಳಗೆ ನಾವು, ಸೆರೆಮನೆಯ ಹೊರಗವರು ಬಂದ ಅವರಲ್ಲಿ ಮನದಾಳದ ನೋವನ್ನ ತೋಡಿಕೊಂಡಾಗ ಹರಿಕತೆ ಮಾಡುವುದಕ್ಕೆ ಪ್ರಾರಂಭ ಮಾಡಿದರು.
ಹಾ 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 ನಿಮ್ಮ ಯೋಗ ಎಷ್ಟು ಕಾಲ ಆಗಿತ್ತೋ ಏನೋ ಸೆರೆಮನೆಯಲ್ಲಿ, ಮನಸ್ಸಿಗೆ ಬಹಳ ಬೇಸರವಾಯ್ತಾ ಇಲ್ವಾ?
ಹ ಹ ಹ ಹ ಹ ಸುಮ್ಮನಿರಿ.
ನಾರದರು ಬಂದದ್ದು ಅನುಕೂಲವೇ ಆಯ್ತು. ಹರಿಕತೆ ಕೇಳಿ ಇದ್ರಿ ಅಲ್ಲೇ ಒಳ್ಳೆ ನಿದ್ದೆಗೆ ಜಾರಿ. ಹಾ,
ಹರಿಕತೆ ನಾವು ಆಸ್ಥಾನದಲ್ಲಿದ್ದಾಗ ಎಷ್ಟು ಜನರ ಹತ್ರ ಮಾಡಿಸ್ಲಿಲ್ಲ.
ಹೌದಾ?
ಹಾ, ಆ ಹರಿಕತೆ ಕೇಳುವುದಲ್ಲ, ಕಣ್ಣು ಮುಚ್ಚಿ ಬಾಯಿ ತೆರೆದು ಕೇಳಿದ್ದೇವೆ.
ಹಾ ಹಾ, ಅಂದ್ರೆ ನಿದ್ದೆಗೆ ಜಾರಿದ್ರಾ?
ಖಂಡಿತವಾಗಿ.
ಹಾ, ಹ್ಮ್,
ಇದು ಹಾಗಲ್ಲ, ನಾರದರ ಹರಿಕತೆ ಇನ್ನೂ ಕೇಳುವ ಮತ್ತು ಕೇಳುವ ಎನ್ನುವಂತ ಆಸಕ್ತಿ, ಕುತೂಹಲ.
ಹಾ, ಹೆಚ್ಚಾಯ್ತು.
ಹಾ, ಅಂತ ಆಸಕ್ತಿಯಿಂದ ನಾವು ಕೇಳ್ತಾ ಇದ್ದಾಗ ನಾರದರೇ ಸೂಚಿಸಿದಂತ ಒಂದು ಮಾರ್ಗ ಮತ್ತೇನಲ್ಲ ದೇವರೇ.
ಹ್ಮ್, ಯಾವುದು ಅಂದ್ರೆ?
ಬಂದ ನಾರದರಲ್ಲಿ ಮನದ ಅಳಲನ್ನು ತೋಡಿಕೊಂಡಾಗ ಅವರು ಹರಿಕತೆ ಮಾಡುವುದಕ್ಕೆ ಪ್ರಾರಂಭ ಮಾಡಿದರು.
ಆ ಹ್ಮ್, ಹೌದಾ?
ಆಸಕ್ತಿಯಿಂದ ಕೇಳಿದರು.
ಸರಿ.
ಅವರೊಂದು ಕಥೆಯನ್ನು ಹೇಳಿದರು.
ಅತ್ತೆಯ ಏನದು?
ಹಾ, ನಂದಗೋಕುಲ.
ಅಂಗಳದಲ್ಲಿ ಆಟವಾಡುತ್ತಾ ಅನೇಕ ಮಂದಿ ಮಕ್ಕಳೊಡನೆ ಬೆರೆತು ಒಬ್ಬ ಪುಟ್ಟ ಬಾಲಕ ಇದ್ನಂತೆ.
ಹಾ ಹ್ಮ್ ಓಹೋ
ಆಗ ಅಲ್ಲಿಗೆ ಒಂದು ವೃದ್ಧೆ ಬಂತಂತೆ.
ವೃದ್ಧೆ ಹಾ
ವೃದ್ಧೆಯೊಬ್ಬರು ಬಂದು ಆ ಮಗುವನ್ನ ಕರೆದು, ನೋಡಪ್ಪ, ಇಲ್ಲಿರುವಂತ ಹುಲ್ಲಿನ ಹೊರೆಯನ್ನ ನನ್ನ ತಲೆಯ ಮೇಲಿರಿಸುವೆನ್ನುವುದಾಗಿ ಕೇಳಿಕೊಂಡ್ಲಂತೆ.
ಹಾ ಹ್ಮ್ ಹಾ ಹಾ ಹಾ
ಆ ಬಾಲಕ ಮರು ಮಾತಾಡದೆ ಸಿಟ್ಟಿನಿಂದ ಅವಳನ್ನೇ ನೋಡಿ ಆ ಕಡೆ ಹೊರಟು ಹೋದ್ನಂತೆ.
ಹಾ ಹ್ಮ್
ಪ್ರಯಾಸಪಟ್ಟು ಹುಲ್ಲು ಹೊರೆಯನ್ನು ತಲೆ ಮೇಲೆ ಇಟ್ಟುಕೊಂಡು ಹೊರಟು ಹೋದ್ನು.
ಆ ವೃದ್ಧೆ ಹೋದ್
ನಾಲ್ಕು ದಿವಸ ಕಳೆದ ಮೇಲೆ ಅದೇ ಮಾರ್ಗವಾಗಿ ಆ ಮಕ್ಕಳೆಲ್ಲ ಆಟ ಆಡ್ತಿರುವ ಸಂದರ್ಭ ಅದೇ ವೃದ್ಧೆ ಬೆಣ್ಣೆ ಗಡಿಗೆಯನ್ನು ತಲೆ ಮೇಲೆ ಇರಿಸಿಕೊಂಡು ಬರ್ತಾ ಇದ್ಲಂತೆ.
ಹಾ ಹ್ಮ್ ಹಾ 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 ಹಾ
ಆ ಹುಡುಗ ಇವಳನ್ನು ನೋಡಿದ್ದೇ ತಡ, ಓಡೋಡಿ ಬಂದು ತಲೆಯ ಮೇಲಿರುವಂತಹ ಬೆಣ್ಣೆ ಗಡಿಗೆಯನ್ನ ಕೆಳಗಿರಿಸಿದಂತೆ. ವೃದ್ಧೆಗೆ ಆಶ್ಚರ್ಯ. ಮೊನ್ನೆ ದಿನ ಹುಲ್ಲು ಹೊರೆ ತಲೆ ಮೇಲಿಡುವೆನ್ನುವುದಾಗಿ ಆಗುವುದಿಲ್ಲ ಅಂತ ಹೇಳಿ ಹೊರಟು ಹೋದವ ಇವತ್ತು ಕೇಳಲಿಲ್ಲ ಕೇಳಲಿಲ್ಲ, ತಲೆ ಮೇಲಿರುವಂತಹ ಬೆಣ್ಣೆ ಗಡಿಗೆಯನ್ನು ಕೆಳಗಿರಿಸಿದೆಯಲ್ಲ, ಹೌದು, ಯಾಕೆ ಹೀಗೆ ಎನ್ನುವುದಾಗಿ ಹುಡುಗನಲ್ಲಿ ಪ್ರಶ್ನೆ ಮಾಡಿದಾಗ ಆ ಪುಟ್ಟ ಬಾಲಕ ತನ್ನ ಬಾಯಿಂದ ಹೇಳಿದ ಮಾತೇನು?
ವ್ಯತಿರಿಕ್ತವಾದಂಥ ವರ್ತನೆ. ಹಾ ಏನು?
ಸಮಸ್ತ ಭಕ್ತರ ತಲೆ ಮೇಲಿರುವಂತಹ ಭಾರವನ್ನು ಇಳಿಸುವುದಕ್ಕಾಗಿ ಇದ್ದವನೇ ಬೇವನ್ನ ವಿನಃ ಭಾರ ಹೊರಿಸುವುದಕ್ಕಾಗಿ ಅಲ್ಲ.
ಅಷ್ಟು ಸಣ್ಣ ವಯಸ್ಸಲ್ಲಿ ಅಷ್ಟು ದೊಡ್ಡ ಮಾತಾಡಿದವ ಯಾರು? ಏನು?
ಬಹುಶಃ ಅವ ದೊಡ್ಡವ್ರ ಮನೆಯಿಂದಲೇ ಬಂದವಾಗಿರ್ಬೇಕು, ಅದು ಮತ್ಯಾರು ಅಲ್ಲ ಎನ್ನುವುದಾಗಿ ಭಾವಿಸಿ ಅದು ನೀನೇ ಅನ್ನುವುದಾಗಿ ಗೊತ್ತಾಯಿತು.
ಹಾ
ಹಾಗಾಗಿ ನಾರದರ ಮಾತನ್ನ ಕೇಳಿ ನಾವೆಲ್ಲರೂ ಒಟ್ಟಾಗಿ ಒಂದು ತೀರ್ಮಾನಕ್ಕೆ ಬಂದು ಹೋಗಿ ಸೂಚಿಸುವುದು ಯಾರು, ಹೇಳುವುದು ಯಾರು?
ಹಾ ಹ್ಮ್ ಹಾ ಹ್ಮ್ ಎಂಬತ್ತೇಳು ಮಂದಿಯಲ್ಲಿ ಹೋಗಿ ವಿಚಾರ ಮುಟ್ಟಿಸುವವರು ಯಾರು?
ಹ ಎಂಬತ್ತೇಳು ಮಂದಿ ಅರಸು ಮಕ್ಕಳು ಹೊರಗೆ ಬರುವುದಕ್ಕೆ ಸಾಧ್ಯ ಉಂಟ?
ಕಷ್ಟ.
ಆಗುವುದಿಲ್ಲ.
ಆ
ಹಾಗಾದ್ರೆ ಒಬ್ಬಾತ ಹೋಗಬೇಕು ಅಂತಾದ್ರೆ ಎಲ್ಲರೂ ಸೇರಿ ನನ್ನನ್ನೇ ಅವಿರೋಧ ಆಯ್ಕೆ ಮಾಡಿ.
ಹ್ಮ್ ಆ ಅಂದ್ರೆ ಇದು ಈಗ
ನನ್ನಲ್ಲಿ ಇದು ಅವಿರೋಧ ಆಯ್ಕೆ.
ವಿಚಿತ್ರ ಪುಣ್ಯ.
ಯಾಕೆ
ಸೆರೆಮನೆಯಲ್ಲೂ ಇಂಥದ್ದೊಂದು ಆಯ್ಕೆ ಆಗ್ತದೆ ಎನ್ನುವುದು ವಿಚಿತ್ರ.
ಆಗ್ತದೆ? ಯಾಕೆ ಈ ಅವಿರೋಧ ಆಯ್ಕೆ ಆಗುವುದು ಯಾವಾಗ?
ಯಾಕೆ? ಯಾವಾಗ?
ಒಂದೇ ರೀತಿಯ ಕಷ್ಟ ಒಂದೇ ಬಾರಿಗೆ ಎಲ್ಲರಿಗೂ ಒಂದೇ ಬಾರಿ ಬಂದಾಗ ಆಗುವ ಆಯ್ಕೆಯೇ ಅವಿರೋಧ ಆಯ್ಕೆ.
ಹಾ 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 ಇದು ಲೋಕಕ್ಕೆ ಒಂದು ಪಾಠ.
ನನಗಾದದ್ದೇ.
ಸರಿ.
ಹಾಗಾಗಿ ಎಂಬತ್ತಾರು ಮಂದಿ ಅರಸು ಕುಮಾರರ ನಮಸ್ಕಾರವನ್ನು ಹಿಡಿದುಕೊಂಡು ಬಂದು ನಿನ್ನಲ್ಲಿ ಯಾಚಿಸ್ತಾ ಇದ್ದೇನೆ.
ಹಾ ಹಾ ಹಾ
ನನ್ನನ್ನು ಸೇರಿ ಎಂಬತ್ತೇಳು ಮಂದಿ ಅರಸು ಕುಮಾರರ ನಮಸ್ಕಾರ ಉಂಟು.
ಸರಿ.
ಆದಷ್ಟು ಬೇಗ ಮಾಗದ ವಧೆಯನ್ನು ಮುಗಿಸ್ಕೊಡಿ.
ಅರಸುಕುಮಾರರೇ,
ಒಡೆಯ
ಅರಸರ ದೂತನ ಮಾತು ಮುರಗ ಕೇಳುತ್ತ ಸತ್ಯದಿ ನಿಮ್ಮ ಸೆರೆಯು ಬಿಡಿಸುವೆಯೇ,
ಓ
ಸದ್ಯದಿ ನಿಮ್ಮಯ.
ಸೆರೆಯು ಬಿಡಿಸುವೆ ಎನ್ನುತ್ತ ಯದುಕುಲವರ ಉಸುರಿದನೆಂದೊರೆಯನ್ನುತ್ತ ಕಳುಹಿಸಿದ.
ಹೌದಯ್ಯ ಅರಸು ಮಕ್ಕಳೇ, ಮಾಗಧನ ದೌಷ್ಟ್ಯಕ್ಕೆ ಒಳಗಾದವರು ನೀವು.
ಸ್ವಾಮಿ. ಹಾ
ಎಂಬತ್ತೇಳು ಮಂದಿ ಅರಸು ಮಕ್ಕಳನ್ನ ಯಾವ ಕಾರಣ ಇಲ್ಲದೆ ನಿಮ್ಮನ್ನ ಸೆರೆಯಲ್ಲಿಟ್ಟು ಹಿಂಸಿಸುತ್ತಾ ಇದ್ದಾನೆ ಮಾಗಧ.
ಹಾ ಹೌದು.
ಯೋಚನೆ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ.
ಹಾ
ಅದರಿಂದ ನಿಮ್ಮ ಪಾಲಿಗೆ ಮುಕ್ತಿ ಹೇಗೆ ಎನ್ನುವಂಥ ದಿಕ್ಕು ನಿಮ್ಮ ಪಾಲಿಗೆ ತೋಚದೆ ಇದ್ರೂ ಸಹ ಅದಕ್ಕೆ ಸರಿಯಾದಂಥ ಮಾರ್ಗವನ್ನು ನಾನೇ ಸೂಚಿಸ್ತೇನೆ.
ಹಾ ಹಾ
ಇವತ್ತಿನಿಂದ ಮೊದಲುಗೊಂಡು ಮಾಗಧನ ದೌಷ್ಟ್ಯ ನಿಮ್ಮ ಮೇಲೆ ಇರಬಾರದು ಅಂತಾದ್ರೆ ನಾನು ಕೊಡುವಂತಹ ಭರವಸೆ ಮಾತನ್ನು ಕೇಳಿ.
ಹಾ ಹಾ
ಸದ್ಯದಿ ನಿಮ್ಮಯ ಸೆರೆಯ ಬಿಡಿಸುವೆ.
ಅಂದ್ರೆ ಇದು ನೀವು ನಮಗೆ ಕೊಡುವ
ಆಶ್ವಾಸನೆ.
ಆಶ್ವಾಸನೆ ಅಂತ ಹೇಳಿದ್ರೆ ಅದರ ಅರ್ಥ
ಈ ಶ್ವಾಸ ಇರುವವರೆಗೆ ಮಾಡಿ ಪೂರೈಸ್ತೇನೆ ಅಂತ.
ಒಂದು ವೇಳೆ ಆಗ್ಲಿಲ್ಲ ಅಂತ ಆದ್ರೆ ಮಾತು ಕೊಟ್ಟವ ಹೋದ್ರು ಮಾತು ಹಾಗೆ ಇರ್ತದೆ, ಮಾತು ತಕ್ಕೊಂಡವ ಹೋದ್ರು ಮಾತು ಹಾಗೆ ಇರ್ತದೆ. ನಾವೆಲ್ಲ ಆಶ್ವಾಸನೆ ಕೊಟ್ಟವರೇ. ಅದು ಒಂದು ಇಂತಿಷ್ಟು ದಿವಸದ ಒಳಗಾಗಿ ಮಾಗದ ವಧೆಯನ್ನು ಪೂರೈಸ್ತೀರಿ ಅಂತ ಆದ್ರೆ ಅದಕ್ಕೊಂದು ಅವಧಿ ಅಂತ ಕೊಟ್ಟರೆ ಒಳ್ಳೇದಿತ್ತೋ ಏನು?
ಹ? ಹ? ತಪ್ಪಲ್ಲ ಬಿಡಿ.
ಯಾಕೆಂತ ಹೇಳಿದ್ರೆ ನೀವು ದೊಡ್ಡವರು, ದೊಡ್ಡವರಾಗಿ ಬೆಳೀತಾ ಇದ್ದೀರಿ.
ಯಾಕೆ? ಹ. ಹ್ಮ್.
ಮಾಗದ ಕೇಳುವುದೇ ಬೇಡ, ಅವನು ದೊಡ್ಡವನೇ.
ಹ.
ಈ ದೊಡ್ಡವರು ದೊಡ್ಡವರು ಹೊಡೆದಾಟ ಅಂತ ಹೇಳುವುದು ಎಷ್ಟು ದಿವಸಕ್ಕೂ ವಿಸ್ತಾರ ಆಗ್ಬೋದು.
ಹ. ಹ.
ಪುಸ್ತಕ ಮುಗಿದ್ರು ಮುಗೀತು.
ಅಂದ್ರೆ ಇಲ್ಲಿಂದ ಹೋಗಿ ಅವರಿಗೆ ವಿಚಾರ ಮುಟ್ಟಿಸುವುದಕ್ಕೆ ನಿಗದಿತವಾದಂತಹ ಅವಧಿ ಒಂದು ಉಂಟು ಅಂತಾದ್ರೆ ನಿಮಗೊಂದು ಭೀತಿ ಅಲ್ವಾ?
ಹಾ, ಅಲ್ಲ ನೋಡುವ ಸಮಯ ಮಿತಿ ಒಳಗಾಗ್ಲಿ ಅಂತ.
ನೀ ಯೋಚನೆ ಮಾಡುವುದು ಬೇಡ.
ಹಾ
ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಹೊಂದಿರುವಂತಹ ಕಷ್ಟವನ್ನು ದೂರಪಡಿಸಿಕೊಳ್ಳುವಲ್ಲಿ ಸರಿಯಾದಂತಹ ಅವಧಿಯನ್ನು ನಾನೇ ಕಲ್ಪಿಸಿಕೊಡ್ತೇನೆ.
ಹಾ ಹಾ ಹಾ
ಎಂಟು ದಿವಸದಲ್ಲಿ ಮಾಗಧನನ್ನ ಕೊಂದು ನಿಮ್ಮನ್ನ ಸೆರೆಯಿಂದ ಬಿಡಿಸ್ತೇನೆ, ಸಾಕ?
ಎಂಟು ದಿವಸದ ಆ ಎಂಟರ ಗಂಟು ನಂಟಿ ಎಷ್ಟುಂಟೋ ಏನು?
ಎಂಟು ಅಂದ್ರೆ
ಅಷ್ಟಮ ಗರ್ಭ ಸಂಜಾತ, ಅಷ್ಟಮಿ ದಿವಸ ಎಲ್ಲ ಎಂಟೆಂಟ್ಲೇನೆ ಆಗ್ಬೋದು.
ಹೌದು. ಹ್ಮ್.
ನಿನಗೆ ಎಂಟು ಎಂಟು ಅಂತ ಹೇಳಿದ್ರೆ ಅಷ್ಟು
ಒಂದು ಸಂಖ್ಯೆ ಅದು ಪ್ರಧಾನವಾಗಿ ನನ್ನ ಜೀವನದಲ್ಲಿ ಉಂಟು.
ಸಂಖ್ಯೆ. ಹೌದು, ನಂದ ಒಂಬತ್ತು.
ನಿಂದ್ಯಾವ ಸಂಖ್ಯೆ? ಅನುಕೂಲ ಉಂಟು.
ಹೌದು, ಹಾಗಾಗಿ ಹೇಳಿ, ಹಾಗಾಗಿ ಅಲ್ಲಿವರೆಗಾಗಿ ಹೋಗಿ ಖಂಡಿತವಾಗಿ.
ವಿಚಾರವನ್ನು ಪುಣ್ಯಾತ್ಮ, ಬರುವಾಗ ನೀನು ವೇಷ ಧರಿಸಿ ಬಂದದ್ದು.
ಹ ಹೌದು,
ಈಗ ಹೀಗೆ ಹೋದೆ ಅಂತಾದ್ರೆ ನೋಡಿದವರು ಹೇಳಿ ಯಾರು?
ಏನ್ ಹೇಳ್ತಾರೆ?
ಹಾ, ಯಾಕೆ?
ನನಗ ಹೆದರಿಕೆ ಇಲ್ಲ, ನಿನ್ನ ಆಶೀರ್ವಾದ ನನಗೆ ಸಿಕ್ಕಿತು ಅಂತ ಆದ್ಮೇಲೆ ಕುಬ್ಜೆಯ ಡೊಂಕನ್ನ ತಿದ್ದದವ ಮತ್ತೆ ನೀ ಹಂಗೆ ಡೊಂಕು ತಿದ್ದೇ ಇರ್ತೀಯ.
ಹಾ, ಹಾಗೆ
ಹಾಗಾಗಿ ಹೋಗಿ ವಿಚಾರವನ್ನು
ಶುಭ.
ಮನೆಗೆ ಸರ್ಪರ ಮನೆಗೆ ಸರ್ಪರ ಕಳುಗಿ ಮಾಧವನು ಮನೆಗೆ ಸರ್ಪರ ಕಳುಗೇರಿದ ಮಾಧವನು ವನಿತೆ ಸತ್ರಾಜಿತನ ಸುತೆಯ ಭವನವನು ವನಿತೆ ಸತ್ರಾಜಿತನ ಸುತೆಯ ಭವನವನು ವನಿತೆ ಸತ್ರಾಜಿತನ ಸುತೆಯ ಭವನವನು.
ನೋಡಿದ್ರ ಸ್ವಾಮಿ, ಯಾವುದಕ್ಕಾಗಿ ಕಾಲ ಕೂಡಿ ಬರಲಿ ಎನ್ನುವ ಹಾಗೆ ಆಲೋಚನೆಯಲ್ಲಿ ಇರುವಂತಹ ಸಂದರ್ಭ ಅರಸು ಮಕ್ಕಳು ಬಂದು ತನ್ನ ಅಳಲನ್ನು ತೋಡಿಕೊಂಡರು.
ಹ್ಮ್ ಹ್ಮ್
ಎಂಬತ್ತೇಳು ಮಂದಿ ಅರಸು ಮಕ್ಕಳಿದ್ದಾರಂತೆ, ರಕ್ಷಣೆ ಆಗಬೇಕೆನ್ನುವ ಹಾಗೆ ದೀನತೆಯಿಂದ ಬೇಡಿಕೊಂಡರು.
ಹಾ ಹ್ಮ್
ಅವರಿಗೆ ಅಭಯಾಸ್ತವನ್ನು ನೀಡಿದೆ, ಭರವಸೆಯ ಮಾತನ್ನು ಕೊಟ್ಟು ಕಳುಹಿದೆ. ಇಂದ್ರಸೇನಿಗೆ ನಾಳೆ ದಿವಸ ಹೋಗೋಣ ಅಂತ ಇರಿಸಿಕೊಂಡರು.
ಹಾ
ನೋಡಿದ್ರ ಸಂಜೆಯ ಕಾಲ, ಈ ರಾತ್ರಿಯನ್ನು ಉತ್ತರಿಸಬೇಕು ಅಂತಾದ್ರೆ ವಿಶ್ರಾಂತಿಗಾಗಿ ಗೃಹವನ್ನು ಸೇರಬೇಕು.
ಸರಿ.
ಹೋಗುವುದಂತಾದ್ರೆ ಎಲ್ಲಿಗೆ? ಹೋಯ್, ಹೆಂಡತಿ ಮನೆ ಹೋಗುವುದು ಅಂತ ತೀರ್ಮಾನ.
ಹಾ ಹಾ ಹೋಗ್ಬೋದಲ್ಲ.
ಏನಷ್ಟು ಸುಲಭ ಅಲ್ಲ ಹೋಯ್.
ಹಾ
ನಿಮಗೆ ಬೇಸರ ಆಯಿತು, ಮನಸ್ಸಿಗೆ ನೆಮ್ಮದಿ ಆಗ್ಬೇಕು, ಮನೆಗೆ ಹೋಗ್ಬೇಕು ಅಂತಾರೆ, ಹೆಂಡತಿ ನೋಡ್ಬೇಕು ಅಂತಾರೆ, ನೇರ ಮನೆಗೆ ಹೋದ್ರಾಯ್ತು.
ಹಾ
ನಮಗೆ ಹಾಗಲ್ಲ. ಹದಿನಾರು ಸಾವಿರದ ಎಂಟು ಉಂಟು, ಎಲ್ಲಿ ಅಂತ ಹೋಗ್ಲಿ?
ಅದು ಕಷ್ಟ.
ಅಲ್ವ? ಅಲ್ಲ, ದೊಡ್ಡ ಕಷ್ಟ ಏನೂ ಅಲ್ಲ.
ಹ್ಮ್
ಯಾವ ದಿಕ್ಕಿನಲ್ಲಿ ಹೋದ್ರೆ ಹೆಂಡತಿ ಮನೆ ಉಂಟೆ ಉಂಟು ಎನ್ನುವ ಸಲುವಾಗಿ ಎಲ್ಲೆಲ್ಲೂ ಹೋಗುವುದಲ್ಲ.
ಹಾ ತೀರ್ಮಾನ ಮಾಡೋದು ಕಷ್ಟ.
ಆಲೋಚನೆ ಮಾಡಿ ಆಗಿದೆ.
ಹ್ಮ್ ಹೌದು.
ಸತ್ಯಭಾಮ ಮಂದಿರ.
ಹಾ ಯಾಕೆ?
ಯಾಕೆ? ಅವಳ ವಿಶೇಷತೆ ಹಾಗೆ.
ಹೇಗೆ?
ಕಾಡಿ ಕೂಡುವವಳು, ಕೂಡಿದ್ಮೇಲೆ ಮತ್ತೆ ಕಾಡುವವಳಲ್ಲ.
ಹಾ ಹಾ.
ಅವಳ ಮನೆಯನ್ನ ಸೇರಿ ಈ ರಾತ್ರಿಯನ್ನು ಉತ್ತರಿಸಿ ನಾಳೆ ಕಾರ್ಯೋನ್ಮುಖನಾಗ್ತೇನೆ. ಸತ್ಯಭಾಮ ಮಂದಿರದತ್ತ ಸಾಗಿ.